ಡಿಸೆಂಬರ್ 19ನವರೆಗೆ ಇವತ್ತಿನ ವಿಧಾನಸಭೆ ಅಧಿವೇಶನವನ್ನು ಬೆಳಗಾವಿನ ಸುವರ್ಣ ಸೌಧದಲ್ಲಿ ಇವತ್ತು ನಡೆಸಲಾಗುತ್ತದೆ ಅಂತ ತೀರ್ಮಾನಿಸಲಾಗಿದೆ.
ವಿಧಾನಮಂಡಲ.
ವಿಧಾನಮಂಡಲದ ಆ ಒಂದು ಅಧಿವೇಶನವನ್ನು ಅದಕ್ಕೆ ಪೂರ್ವಭಾವಿಯಾಗಿ ಯಾವೆಲ್ಲ ಇವತ್ತು ವ್ಯವಸ್ಥೆ ಆಗಬೇಕಾ, ಈ ಸಂಬಂಧಪಟ್ಟಾಗೆ ವಿಧಾನ ಪರಿಷತ್ತಿನ ಸಭಾಪತಿಯಾದ ಬಸವ ಹೊರಟ್ಟಿರವರು, ನಾನು ಮತ್ತು ಡೆಪ್ಯೂಟಿ ಸ್ಪೀಕರ್ ಆಗಿರುವ ಲಮ್ಮಣಿಯವರು ಜಿಲ್ಲಾ ಆಡಳಿತ ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಈ ಅಧಿವೇಶನವನ್ನು ಒಂದು ಅತ್ಯುತ್ತಮವಾದ ಅಧಿವೇಶನ ಮತ್ತು ಎಲ್ಲ ಮೂಲಭೂತ ಸೌಕರ್ಯ ಸಮರ್ಪಕವಾಗಿ ನೀಡಿ ಉತ್ತಮ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಏನೆಲ್ಲ ಕ್ರಮ ಕೈಗೊಳ್ಳಬೇಕಾ ಅದೆಲ್ಲ ಕೂಡ ಇವತ್ತು ನಾವು ಚರ್ಚೆ ಮಾಡಿದ್ದೇವೆ. ವಿವಿಧ ಆ ಒಂದು ಕಮಿಟಿ ಕೂಡ ರಚಿಸಿಕೊಂಡು ವಿವಿಧ ಇಲಾಖೆ ಅಧಿಕಾರಿಗಳು ಕೂಡ ಜವಾಬ್ದಾರಿಯನ್ನು ಕೊಡಲಾಗಿದೆ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಸ್ವಲ್ಪ ಕಟ್ಟಿ.
ಈ ಹಿಂದೆ ಇದ್ದ ರೀತಿಯಲ್ಲೇ ಬರುವಂಥ ಎಲ್ಲ ನಮ್ಮ ನಮ್ಮ ವಿಸಿಟರ್ಸ್ಗಳಿಗೆ ನಮ್ಮ ಅಲ್ಲಿಂದಲೇ ಶಟಲ್ ಬಸ್ಸನ್ನು ಇವತ್ತು ಗೇಟಿಂದ ಇಲ್ಲಿ ತನಕ ಎಲ್ಲ ಬಸ್ಗಳ ಮೇಲೆ ಬಿಡಲಿಕ್ಕೆ ಆಗೋದಿಲ್ಲ. ಮತ್ತು ವಯಸ್ಸಾದವರೆಲ್ಲ ಬರ್ತಾರೆ, ಅವ್ರು ನಡ್ಕೊಂಡು ಬರಲಿಕ್ಕೆ ಕೂಡ ಆಗೋದಿಲ್ಲ. ಅಂಥವ್ರಿಗೆ ಗೇಟಿಂದ ಮೇಲೆ ತನಕ ಶಟಲ್ ಬಸ್ಸನ್ನು ಇವತ್ತು ವ್ಯವಸ್ಥೆ ಇವತ್ತು ಮಾಡಲಾಗುವುದು. ವಿದ್ಯಾರ್ಥಿಗಳಿಗೆ ಒಂದು ಲಿಮಿಟ್ ಇಟ್ಕೊಂಡು, ಯಾಕೆಂತೇಳಿ ಹೆಚ್ಚು ವಿದ್ಯಾರ್ಥಿಗಳು ಬಂದರೆ ಇಲ್ಲಿ ವ್ಯವಸ್ಥೆ ಸಮಸ್ಯೆ ಆಗಬಾರ್ದು ಉದ್ದೇಶದಿಂದ ಸುಮಾರು 500 ವಿದ್ಯಾರ್ಥಿಗಳಿಗೆ ಸೀಮಿತಗೊಳಿಸಿ ಮತ್ತು ಯಾವ ಶಾಲೆ ವಿದ್ಯಾರ್ಥಿ ನಮ್ಮ ಕಾಲೇಜಿನವ್ರು ಬರ್ತಾರ ಅವ್ರು ಕನಿಷ್ಠ ಒಂದು ವಾರ ಮುಂಚೆ ಆದರೂ ಕೂಡ ಮಾಹಿತಿ ಕೊಡಬೇಕು ಜಿಲ್ಲಾಡಳಿತಕ್ಕೆ ಮತ್ತು DDPI ಅವರಿಗೆ. ಅದು ಅವರ ಹಿತದೃಷ್ಟಿಯಿಂದ ನಾವು ಇದನ್ನು ಹೇಳ್ತಾ ಇದ್ದೇವೆ. ಯಾಕೆ ಅವ್ರು ಬಂದಾಗ ಅಲ್ಲಿ ಅವ್ರಿಗೆ ಯಾವುದೇ ಒಂದು ಗೊಂದಲವಿಲ್ಲದೆ, ಯಾವುದೊಂದು ಒತ್ತಡವಿಲ್ಲದೆ ನೇರವಾಗಿ ಬಲ ಉತ್ತಮವಾಗಿ ಅದನ್ನು ವೀಕ್ಷಿಸಲು. ಮತ್ತು ಹಿಂದೆ 15 ನಿಮಿಷ ಇದ್ದಂಥ ಸಮಯಾವಕಾಶ, 10 ನಿಮಿಷ ಇದ್ದಂಥ ಸಮಯಾವಕಾಶವನ್ನು ಈಗ ನಾವು ಹೆಚ್ಚುವರಿಯಾಗಿ ಮಾಡಿದ್ದೇವೆ. 20 ಅಥವಾ 25 ಪರಿಸ್ಥಿತಿಗೆ ಅನುಗುಣವಾಗಿ ಅದನ್ನು ಸಮಯ ಕೂಡ ಹೆಚ್ಚಿಸಲಾಗುವುದು.
ಇದರ ಜೊತೆಯಲ್ಲಿ ಕೆಲವೊಂದು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಒಂದು ರಾಜಕೀಯದ ಅವೇರ್ನೆಸ್ ಮತ್ತು ಆಸಕ್ತಿ ಇರುವವರಿಗೆ ಇವತ್ತು ವಿಧಾನ ಪರಿಷತ್ತಿನ ಅಧ್ಯಕ್ಷ ನಾವೆಲ್ಲ ಚರ್ಚೆ ಮಾಡಿ ಒಂದು 30 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಅವರಿಗೆ ಫುಲ್ ಟೈಮ್, ಅದು ಬೆಳಗ್ಗಿಂದ ಸಂಜೆ ತನಕ ಅಸೆಂಬ್ಲಿ ವೀಕ್ಷಣೆ ಮಾಡ್ಬೋದು, ವಿಧಾನ ಪರಿಷತ್ ವೀಕ್ಷಣೆ ಮಾಡ್ಬೋದು, ಲೈಬ್ರರಿ ಆಕ್ಸೆಸ್ ಮಾಡ್ಬೋದು, ಚರ್ಚೆ ಮಾಡ್ಬೋದು. ಅವರಿಗೆ ಟ್ರೈನಿಂಗ್ ಥರ, ಇಂಟರ್ನ್ಶಿಪ್ ಕೋರ್ಸ್ ಥರ 30 ವಿದ್ಯಾರ್ಥಿಗಳನ್ನ ಫಸ್ಟ್ ಟೈಮ್ ಒಂದು ಅವಕಾಶ ಮಾಡಿ ಕೊಡ್ತೇವೆ. ಇದರಲ್ಲಿ ಅದನ್ನು ಆಯ್ಕೆಯನ್ನು ನಾವು ಹೇಗೆ ಮಾಡಬೇಕು, ನಮ್ಮ ಯೂನಿವರ್ಸಿಟಿ ಮುಖ ನಮಗೆ ಬಂದರೆ ನಾವು ಕೂತ್ಕೊಂಡು, ನಾನು ಮತ್ತು ಸಭಾಧ್ಯಕ್ಷ ಕೂತ್ಕೊಂಡು ಅದನ್ನು ಸದಸ್ಯನ ಫೈನಲ್ ಮಾಡ್ತೇವೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಯಾಕೆ ನಮ್ಮ ಈ ಒಂದು ಪ್ರದೇಶದ ವಿವಿಧ ಜಿಲ್ಲೆಗಳ ಆ ಸಂಸ್ಕೃತಿ ಏನಿದೆ ಆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇವತ್ತು ಒಂದೊಂದು ದಿವಸ ಒಂದೊಂದನ್ನು ಇವತ್ತು ಏರ್ಪಡಿಸಲಾಗುವುದು. ಜೊತೆಯಲ್ಲಿ ವಿದ್ಯಾರ್ಥಿಗಳಿಗೆ ತಮ್ಮ ಹಾಲ್ನಲ್ಲಿ ಬಂದಂಥ ವಿದ್ಯಾರ್ಥಿ ಫಸ್ಟ್ ಅವರು ಕೂತ್ಕೊಳ್ಳಿಸಲ್ಲಿ ಅವರಿಗೆ ಒಂದು ಮೋಟಿವೇಶನಲ್ ಕ್ಲಾಸ್ ಮತ್ತು ಅವರಿಗೆ ಕೇಳುವಂತಹ ಸಿಹಿ ಪಾನೀಯ ಜೊತೆಗೆ ಮೋಟಿವೇಶನ್ ಕ್ಲಾಸ್ ಕೂಡ ಕೊಡಲಾಗುವುದು ಅದು ವಿದ್ಯಾರ್ಥಿಗಳಿಗೆ. ಸೊ ಯಾವ ತೊಂದರೆ ಆಗಬಾರ್ದು, ಅವರು ಮನೆಯಲ್ಲಿ ನಿಲ್ಬಾರ್ದು, ಬಿಸಿಲಲ್ಲಿ ಇರಬಾರ್ದು. ಸೊ ಕೆಲವೊಂದು ದಿವಸ ನಾವು ಇವತ್ತು ಚರ್ಚೆ ಮಾಡಿದ್ದೇವೆ, ನಾನು ಅದೇ ಸಭಾಧ್ಯಕ್ಷರು ಒಂದೊಂದು ಮತ್ತು ಜಿಲ್ಲಾಧಿಕಾರಿಗೆ ನಾವು ಚರ್ಚೆ ಸೂಚನೆ ಕೂಡ ಕೊಟ್ಟಿದ್ದೇವೆ. ಒಂದೊಂದು ದಿವಸ ಒಂದೊಂದು ವರ್ಗದವರಿಗೆ, ಅದೊಂದು ದಿವಸ ಸ್ಪೋರ್ಟ್ಸ್ ಕ್ರೀಡೆಯಲ್ಲಿ ಆಸಕ್ತಿ ಇರುವವರು, ಒಂದು ದಿವಸ ಮಹಿಳೆಯರು, ಒಂದು ದಿವಸ ಈ ತಳಮಟ್ಟದ ನಮ್ಮ ಕಾರ್ಮಿಕರು, ಕೆಲವು ಪೌರ ಕಾರ್ಮಿಕರು, ಕೆಲವು ಟ್ರಾನ್ಸ್ಜೆಂಡರ್ಸ್, ಅವರಿಗೆ ಒಂದೊಂದು ದಿವಸ ಒಂದೊಂದು ಟೀಮ್ನವರಿಗೆ ಬಂದು ಅವರಿಗೆ ವಿಶೇಷ ವೀಕ್ಷಣೆ ಮಾಡಲೊಂದು ಅವಕಾಶ ಎಲ್ಲ. ಒಂದೊಂದು ದಿವಸ ಹ್ಯಾಂಡಿಗೆ ಒಂದು ಅಂಗವಿಕಲ ವಿಶೇಷ ವಿಕಲಚೇತನ ಮಕ್ಕಳಿಗೆ. ಸೊ ಎಲ್ಲ ನಮ್ಮ ಸಮಾಜದ ಎಲ್ಲ ವರ್ಗದವರಿಗೆ ಕೂಡ ಒಂದು ದಿವಸ ವಿಶೇಷವಾಗಿ ಅವರು ಬಂದು ಅವರನ್ನು ಅದನ್ನು ನೋಡುವಂಥ ಒಂದು ಅವಕಾಶ ಕೂಡ ಅದಕ್ಕೆ ನಾವು ಕೊಟ್ಟು ಆ ವ್ಯವಸ್ಥೆಯನ್ನು ಕೂಡ ಇವತ್ತು ಮಾಡಲಿಕ್ಕೆ ನಾವು ತಿಳಿಸ್ತೇವೆ. ಅದು ವಿಧಾನಸೌಧ ಸಮಸ್ಯೆ ಅಲ್ಲ, ಯಾರು ಅಟೆಂಡ್ ಆಗಲಿಲ್ಲ ಅವನ ಸಮಸ್ಯೆ, ಅವ್ರು ಅಟೆಂಡ್ ಆಗಬೇಕಲ್ಲ. ಅಲ್ಲ ನೋಡಿ, ಒಂದು ವಿಧಾನಸಭೆ ಅಧಿವೇಶನ ಅಂತ ಹೇಳಿದರೆ ಅದು ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಾಗಿ ಚರ್ಚೆ ಮಾಡುವಂಥ ಅಧಿವೇಶನ. ಅದರಲ್ಲಿ ವಿಶೇಷವಾದ ಮಹತ್ವವನ್ನು ನಾವು ಉತ್ತರ ಕರ್ನಾಟಕದಲ್ಲಿ ಮೀಸಲಿಡುವಂಥ ವಿಚಾರ ಆಯಿತು. ಕಳೆದ ಕೂಡ ಭಾಳಷ್ಟು 30ರಿಂದ 35 ಜನ ಬರೀ ಉತ್ತರ ಕರ್ನಾಟಕ ಬಗ್ಗೆ ಕಳೆದ ಚರ್ಚೆ ಮಾಡಿದ್ದಾರೆ ಇದರಲ್ಲಿ. ಈ ಸಲ ಕೂಡ ಅವರ ಅವಕಾಶ ನಾವು ಕೊಡ್ತೇವೆ. ಮತ್ತು ಹೇಗೆ ಮಾಡಬೇಕು ಅಂತೇಳಿ ನಾವು ಪ್ರಥಮ ದಿವಸ ನಮ್ಮ ಬಿಸ್ನೆಸ್ ಅಡ್ವೈಸ್ ಕಮಿಟಿ ಮೀಟಿಂಗ್ ಇದೆ, ಅವತ್ತು ನಾವು ಯಾವಾಗ ಯಾವ ಚರ್ಚೆ ಮಾಡಬೇಕು, ಏನು ಯಾವಾಗ ಬಿಲ್ಲು ತಗೊಳ್ಬೇಕು, ಅದೆಲ್ಲ ಆ ಮೀಟಿಂಗ್ ನಾವು ಚರ್ಚೆ ಮಾಡಿ ನಾವು ತಿಳಿಸ್ತೇವೆ.
ಸರ್, ಇಲ್ಲಿ ಸದನದಲ್ಲಿ ಅಟೆಂಡೆನ್ಸ್ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಪಿಕ್ನಿಕ್ ತರ ಅಂತ ಇಲ್ಲಿ ಒಂದು ಜನರಿಗೊಂದು ಇದಾಗ್ಬಿಟ್ಟಿದೆ ಭಾವನೆ. 10 ದಿನ ಪಿಕ್ನಿಕ್ ಸಲುವಾಗಿ ಬರ್ತಾರೆ ಶಾಸಕರು, ಗೋವಾಕ್ಕೆ ಹೋಗ್ತಾರೆ ಮತ್ತು ವಾಪಸ್ ಹೋಗ್ಬಿಡ್ತಾರೆ. ಸೆಕೆಂಡ್ ವೀಕ್ ಅಂತೂ ಇರೋದೇ ಇಲ್ಲ ಅರ್ಧ ಮೇಲೆ.
ನೋಡಿ, ನಾವೆಲ್ಲರೂ ಕೂಡ ಸಕಾರಾತ್ಮಕವಾದ ಚಿಂತನೆಯಲ್ಲಿ ಇರಬೇಕು.
ಯಾರು ಹೇಳಿದ್ರು ಅಟೆಂಡೆನ್ಸ್ ಇಲ್ಲ ಅಂತೇಳಿ? ಕಳೆದ ಸಲದ ನೀವು ಮಾಧ್ಯಮ ಅಥವಾ ನೀವು ಅದನ್ನು ತಗೊಳ್ಳಿ, ಭಾಳಷ್ಟು ಉತ್ತಮವಾದ ಅಟೆಂಡೆನ್ಸ್ ಇದೆ. ಬೇರೆ ರಾಜ್ಯಗಳು ಮತ್ತು ಬೇರೆ ದೇಶಗಳ ಅಲ್ಲಿಯ ಪ್ರತಿನಿಧಿಗಳ ಇದನ್ನು ನೋಡುವಾಗ ನಮ್ಮ ಎಲ್ಲರೂ ಕೂಡ ಬರ್ತಾರೆ. ಮತ್ತು ಕೆಲವೊಂದು ಸಲ 100ಕ್ಕೂ 100 ಎಲ್ಲಿಯೂ ಕೂಡ ಇರುವುದಿಲ್ಲ, ಕೆಲವೊಂದು ಸಮಸ್ಯೆ ಇಲ್ಲ ಅಂತ ಹೇಳುವುದಿಲ್ಲ, ಕಾರ್ಯಕ್ರಮ ಇರ್ತದೆ. ಅದೇ ಬಂದವರೆಲ್ಲ ಕೂಡ ನಾವು 8 ಗಂಟೆ ಅಂತ ಹೇಳಿದರೆ ಮುಖ್ಯಮಂತ್ರಿಗಳು ಸೇರಿಕೊಂಡು, ಪ್ರತಿಪಕ್ಷದ ನಾಯಕರನ್ನು ಸೇರಿಸಿಕೊಂಡು ಎಲ್ಲ ಹಿರಿಯ ಶಾಸಕರು ಕೂಡ 8 ಗಂಟೆಯಿಂದ 8 ಗಂಟೆಗೆ ಬಂದಿದ್ದಾರೆ. ಕಳೆದ ಸಲ 9 ಗಂಟೆಯಿಂದ 9 ಗಂಟೆಗೆ ಬರ್ತಾರೆ, ರಾತ್ರಿ 1 ಗಂಟೆ ತನಕ ಆದರೂ ಕೂಡ ಕೂತ್ಕೊಳ್ತಾರೆ. ಇದೆಲ್ಲ ಕೂಡ ಆಸಕ್ತಿ ಇದ್ದ ಕಾರಣ ಅಲ್ಲ ಇರುವುದು. ಯಾರು ಕೆಲವು ಬರಲಿಲ್ಲ ಅಂತ ಎಲ್ಲರಿಗೂ ಅದನ್ನು ನಾವು ತರುವಂಥದ್ದು ಸರಿಯಲ್ಲ. ಮತ್ತು ಕಳೆದ ಸಲ ಅಧಿವೇಶನ ಈ ಭಾಗದ ಅಧಿವೇಶನ ಸಮರ್ಪಕವಾಗಿದೆ, ಚೆನ್ನಾಗಿ ಆಗಿದೆ, ಭಾಳಷ್ಟು ಚರ್ಚೆ ಆಗಿದೆ. ನೀವೆಲ್ಲ ಕೂಡ ಅದರ ಬಗ್ಗೆ ನಮಗೆ ಶ್ಲಾಘನೆ ಮಾಡಿದ್ದೀರಿ, ಇವರವರೇ ಶ್ಲಾಘನೆ ಮಾಡಿದ್ದಾರೆ. ಆದ ಕಾರಣ ಜನರಿಗಿರುವಂಥ ಒಂದು ಒಂದು ಚಿಂತನೆಯನ್ನು ದೂರ ಮಾಡೋ ಜವಾಬ್ದಾರಿ ಅದು ನಿಮ್ಮ ಮಾಧ್ಯಮ ಮಿತ್ರರ ಜವಾಬ್ದಾರಿ. ನಿಮ್ಮ ಮೇಲೆಲ್ಲ ಕೂಡ ಡಿಪೆಂಡ್ ಆಗಿರ್ತದೆ. ಅದಕ್ಕೆ ನೀವು
ಚರ್ಚೆಗೆ ಮಾತ್ರ ಸೀಮಿತ ಆಗ್ತಿದೆ, ಯಾವ ಅನುಷ್ಠಾನ ಆಗ್ತಾ ಇಲ್ಲ ಅಂತ ಹೇಳಿ.
ಯಾವುದು ಅದನ್ನು ಅದಕ್ಕಾಗಿ ಸಹ ಮತ್ತೆ ಚರ್ಚೆ ಮಾಡ್ತೇವಲ್ಲ. ಈ ಎಲ್ಲಿಯಾದರೂ ಚರ್ಚೆ ಆಗಿ ಸರ್ಕಾರ ಮಾತು ಕೊಟ್ಟಿದ್ದಲ್ಲಿ ಅದನ್ನು ಇಲ್ಲದನ್ನು ರೇಸ್ ಮಾಡ್ಬೋದು, ಚರ್ಚೆ ಮಾಡ್ಬೋದಲ್ಲ.
ಪದೇ ಪದೇ ಅದೇ ವಿಷಯ ಚರ್ಚೆ ಅಂದ್ರೆ ವ್ಯಾಲ್ಯೂ ಇರಲ್ಲ ಸರ್.
ಸರ್, ಒಂದೂವರೆ ದಶಕ ಆಯ್ತು ಸರ್, ಬರೀ ಚರ್ಚೆಯಲ್ಲೇ ಹೋಗ್ತಾ ಇದೆ.
ಬರೀ ಒಂದೇ ವಿಷಯ ಸರ್.
ನೋಡಿ, ಈಗ ನಿಮಗೆ ಏನೆಲ್ಲ ಅದು ಆಗಿದೆ ಅಂತ ಹೇಳಿದರೆ ನಾವು ಕೇಳಿದಾಗ ಸರ್ಕಾರ ಸಮಗ್ರ ಉತ್ತರ ಕೊಡ್ತಾರೆ. ಭಾಳಷ್ಟು ಅದನ್ನು ಏನಾಗಿದೆ ನಾನಿಲ್ಲಿ ಹೇಳಿ, ನಾವು ಸರ್ಕಾರ ಅಲ್ಲ, ನಾವೀಗ ಬರೀ ಸ್ಪೀಕರ್ ಆಗಿದ್ದೇವೆ. ನಾವು ಅಧಿವೇಶನ ನಡೆಸೋದು ನಮ್ಮ ಜವಾಬ್ದಾರಿ. ಅದು ನೀವು ಸರ್ಕಾರ ಹತ್ರ ಕೇಳಿದರೆ ಏನೆಲ್ಲ ಆಗಿದೆ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ.
ನಿಮ್ಗೆ ಅದಕ್ಕೆ ಒಟ್ಟಲ್ಲಿ ಏನು ಅನುಷ್ಠಾನ ಬಂದಿದ್ದು ನಿಮಗೆ ಮಾಹಿತಿ ಇದ್ದೇ ಇರ್ತಲ್ಲ ಸರ್ ಚರ್ಚೆ.
ಯಾವುದು ಇಲ್ಲ, ಅದಮ್ಮ ಹೇಳಿ ಚರ್ಚೆ ಮಾಡಿದ ಅನುಷ್ಠಾನ ಮಾಡಲೇಬೇಕು. ಮಾಡದಿದ್ದರೆ ಇವರ ಎಶ್ಯೂರೆನ್ಸ್ ಕಮಿಟಿ ಇದೆ, ಅಲ್ಲಿ ಬರೆದು ಕೊಟ್ಟರೆ ಅಲ್ಲಿ ಕಮಿಟಿಯಲ್ಲಿ ತಗೊಳ್ತಾರೆ. ನೀವು ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡಲಿಕ್ಕೆ ಕೊಟ್ಟಿದ್ದು ಯಾಕೆ ಇಂಪ್ಲಿಮೆಂಟ್ ಆಗಲಿಲ್ಲ ಅಂತೇಳಿ ಎಶ್ಯೂರೆನ್ಸ್ ಕಮಿಟಿಯಲ್ಲಿ ಕೇಳುವಂತೆಲ್ಲ ಅವಕಾಶಗಳಿದೆ. ಅದು ಆಗದಿದ್ದರೆ ಮತ್ತೆ 3 ತಿಂಗಳಿಗೊಮ್ಮೆ ಇಲ್ಲಿ ಸೆಷನ್ ನಡೀತದೆ ಬೆಂಗಳೂರಿನ ಅಥವಾ ಇಲ್ಲಿ ಕೇಳುವಂಥ ಅವಕಾಶ ಇದೆ. ಇಲ್ಲಿ ಮತ್ತೆ ಕೇಳಲಿಕ್ಕೆ ಆಗ ಬಹಳ ಸ್ಪಷ್ಟತೆ ಬರ್ತದಲ್ಲ. ಕಳೆದ ಸಲ ನೀವು ಹೇಳಿದ್ದೀರಿ ಇದು ಆಗಿದೆ ಆಗಿಲ್ವ, ಆಗ ಸರ್ಕಾರ ಉತ್ತರ ಕೊಡ್ತದೆ. ನಮ್ಮ ಕೆಲಸ ಅಧಿವೇಶನ ಚೆನ್ನಾಗಿ ನಡೆಸುವುದು ನಮ್ಮ ಜವಾಬ್ದಾರಿ. ಅದು ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಮತ್ತು ಎಲ್ಲರನ್ನು ವಿಶ್ವಾಸ ತಗೊಂಡು ಸಮರ್ಪಕವಾಗಿ ಅಧಿವೇಶನ ನಡೆಸುವುದು ನಮ್ಮ ಜವಾಬ್ದಾರಿ, ನಂದು ಮತ್ತು ಸಭಾಧ್ಯಕ್ಷ ಸಭಾಪತಿಗಳು.
ಏನಾದ್ರು ರಾಜೀವ್ ಕಾಗೆ ಅವ್ರು ಏನಾದ್ರು ಪತ್ರ ಬರ್ದಿದಾರ? ಈ ಸಲ ಅಧಿವೇಶನದ ಪ್ರತ್ಯೇಕ ರಾಜ್ಯದ ಬಗ್ಗೆ ಮಾತಾಡ್ತಾರೆ ಹೇಳಿದ್ದಾರೆ. ಆ ರೀತಿ ಏನಾದ್ರು ಸಮಯಾವಕಾಶ ಕೇಳಿದಾರ?
ನಮಗೇನು ಅದೇನು ಮಾಹಿತಿ ಬರಲಿಲ್ಲ.
ಆ ಥರದ ಪ್ರತ್ಯೇಕ ರಾಜ್ಯ ಚರ್ಚೆಗೆ ಏನಾದ್ರು ಶಾಸಕರು ಮುಂದಾದ್ರೆ ಅವಕಾಶ ಕೊಡ್ತೀರಾ?
ಅಲ್ಲ, ಅದು ಅವ್ರು ಕೇಳೋದೇ ತಪ್ಪು. ಇದನ್ನು
ಅವರು ಮಾತಾಡೋಕೆ ಎಲ್ಲ ಸ್ವತಂತ್ರದಾರ.
ಅಧಿವೇಶನ 10 ದಿನ
ಸದನದಲ್ಲಿ ಏನು ಮಾತಾಡಬೇಕು ಏನು ಮಾತಾಡಬಾರ್ದು ನೋಡೋದು ನಮ್ಮ ಜವಾಬ್ದಾರಿ. ಏನು ಬೇಕಾದ ಮಾತಾಡೋದು ಅವ್ರ ಜವಾಬ್ದಾರಿ. ಯಾವ ರೀತಿ ಮಾತಾಡ್ಬೇಕಂತ ಹೇಳೋದು ನಮ್ಮ ಜವಾಬ್ದಾರಿ. ಅದಕ್ಕೆ ಅದನ್ನು ಸಿಚುವೇಶನ್ ಪ್ರಕಾರ ನೋಡ್ತೀವಿ. ಸಿಚುವೇಶನ್ ಹೆಂಗೆ ಬರುತ್ತೆ ಆ ಥರ ನಾವು ನಮ್ಮ ಸದನದ ನಿಯಮ ಪ್ರಕಾರ ನಡೆಸ್ಬೇಕಾಗತ್ತೆ, ನಾವು ನಡೆಸ್ತೀವಿ.
ಸರ್, ಆಲ್ರೆಡಿ
ಅದು ನೋಡ್ತೀವಿ ನಾವು. ಅದನ್ನು ಸಿಚುವೇಶನ್ ಹೆಂಗೆ, ನಮ್ಮಲ್ಲಿ ಕೆಲವು ನಿಯಮಗಳಿದಾವೆ. ಆ ನಿಯಮಗಳೊಳಗೆ ಚೌಕಟ್ಟಿನಲ್ಲೇ ಮಾಡಬೇಕಲ್ಲ, ಚೌಕಟ್ಟಿನಲ್ಲೇ ಮಾಡಬೇಕು. ಅಂಥ ಮಾಡೋಕೆ ಚರ್ಚೆ ಮಾಡೋಕೆ ಆಗುತ್ತೀವೋ ಇಲ್ಲೋ ನಾವು ನೋಡಿ ಅದನ್ನು ಅಲೌ ಮಾಡ್ಬೇಕು, ಅಲೌ ಮಾಡ್ತೀವಿ. ಅಲೌ ಮಾಡೋಕೆ ಬರಲಿಲ್ಲ ಅಂದ್ರೆ ಅಲೌ ಮಾಡೋಂಗಿಲ್ಲ.
ಮೂರು ಪ್ರಮುಖ ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ ಕಳೆದ 10 ವರ್ಷದಿಂದ. ಬೆಳಗಾವಿನ ಎರಡನೇ ರಾಜಧಾನಿ ಘೋಷಣೆ ಮಾಡಬೇಕು, ಸುವರ್ಣ ವಿಧಾನಸೌಧಕ್ಕೆ ಸೆಕ್ರೆಟರಿಯೇಟ್ ಮಟ್ಟದ ಕಚೇರಿಗಳನ್ನು ಇಲ್ಲಿ ಸ್ಥಾಪಿಸಬೇಕು, ಜೊತೆಗೆ ಈ ಕಿತ್ತೂರು ಕರ್ನಾಟಕ ಅಂತ ಏನು ಮಾಡಿದ್ರೆ ಅದು ಅಭಿವೃದ್ಧಿ ಮಂಡಳಿ ಮಾಡ್ಬೇಕಂತೇಳಿ. ಕಲ್ಯಾಣ ಕರ್ನಾಟಕದ ಘೋಷಣೆಗಳೆಲ್ಲ ಆಗ್ತಾವೆ, ಕಿತ್ತೂರು ಕರ್ನಾಟಕ ಭಾಗಕ್ಕೆ ಯಾಕೆ ಆಗ್ತಾ ಇಲ್ಲ? ಒಂದ್ ವೇಳೆ ಆಗದಿದ್ರೆ ನಾ ಈ ಪ್ರತ್ಯೇಕ ರಾಜ್ಯದ ಬಗ್ಗೆ ಮಾತಾಡ್ತೀನಿ ಅಂತ ಸ್ವತಃ ರಾಜು ಕಾಗೆ ಒಂದಲ್ಲ ಸರ್, 10 ಬಾರಿ ಪುನರುಚ್ಚಾರಣೆ ಮಾಡಿದ್ದಾರೆ.
ಅದನ್ನು ಸಿದ್ದರಾಮಯ್ಯ ಅವ್ರು ಕೇಳ್ಬೇಕು ನೀವು.
ಪ್ರಸಿದ್ಧ ಕೇರಳ ಶ್ರೀ ಭಗವತಿ ಜ್ಯೋತಿಷ್ಯರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಎಸ್ ರಾಜು ಪೋದುವಾಳ್ ತಂತ್ರಿ ಇವರು ಮಡಾಯಿ ಕಾವು ಭಗವತಿ ಭದ್ರಕಾಳಿ ಕೇರಳದ ಅಗೋಚರ ಶಕ್ತಿಯಿಂದ ಶತ್ರು ಸಂಹಾರ, ಸ್ತ್ರೀ ಪುರುಷ ಪ್ರೇಮ, ವಶೀಕರಣ, ಮದುವೆ, ಸಂತಾನ, ಅತಿ ಸೊಸಿ ಜಗಳ, ದಾಂಪತ್ಯ ಸಮಸ್ಯೆ, ಡೈವರ್ಸ್ ಪ್ರಾಬ್ಲಮ್, ನಿಮ್ಮವರೇ ನಿಮಗೆ ಶತ್ರುಗಳು, ಮಾಟ ಮಂತ್ರ, ದುಷ್ಟಶಕ್ತಿ, ಇನ್ನು ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೂ ಒಂದೇ ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಎಂದೇ ಕರೆ ಮಾಡಿ. ಮೊಬೈಲ್ ಸಂಖ್ಯೆ 9448421562.